ಕಾಂಗ್ರೆಸ್ ಮುಖಂಡ ಕೆಪಿಸಿಸಿ ಜಿಲ್ಲಾ ಉಪಾಧ್ಯಕ್ಷ ವಿಕೆ ರಾಜು ಅವರಿಗೆ ಜನ್ಮದಿನದ ಶುಭಾಶಯಗಳು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅಭಿಮಾನಿಗಳು ಮುಳಬಾಗಿಲು ಸರ್ಕಾರಿ ಆಸ್ಪತ್ರೆಯಲ್ಲಿ ಬ್ರೆಡ್ ಮತ್ತು ಆಪಲ್ ನೀಡಿ ರಾಜು ಅವರ ಹುಟ್ಟುಹಬ್ಬ ಅರ್ಥಪೂರ್ಣವಾಗಿ ಆಚರಿಸಿದರು ಹಲವಾರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಸಂಘಟನೆಗೆ ದುಡಿಯುತ್ತಿರುವ ಮಲ್ಲಕಚ್ಚನಹಳ್ಳಿ ವಿ ಕೆ ರಾಜು ಅವರಿಗೆ ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಉತ್ತಮ ಸ್ಥಾನಮಾನ ಸಿಗಲಿ ಎಂದು ಶುಭ ಹಾರೈಸಿದರು ಪ್ರತಿ ವರ್ಷವೂ ಸಹ ಸಹಾವಿ ಕೆ ರಾಜು ಅವರ ಹುಟ್ಟುಹಬ್ಬ ಇದೇ ರೀತಿ ಆಚರಿಸುತ್ತೇವೆ ಎಂದು ತಿಳಿಸಿದರು ನಿಮಗೆ ಅನಾಥ ಅನಾಥಾಶ್ರಮ ನಿಮಗೆ ಆಸ್ಪೆಟ್ಲಲ್ಲಿ ಅದೇ ಸಹ ಸ್ವಲ್ಪ ಬರ ಮಕ್ಕಳು ಮತ್ತೆ ಬೆಡ್ರು ಆಸ್ಪತ್ರೆ ಆಪರ ಗೊತ್ತಾ ಅವ್ರಿಗೆ ಶುಭ ಕೋರಿ ಅಂತಿದ್ದೀವಿ ಡಿ ಕೆ ರಾಜು ಕಾಂಗ್ರೆಸ್ ಎಸ್ ಪ್ರೆಸಿಡೆಂಟ್ ಇವತ್ತು ಅನಾರಮ್ಮ ಕ್ಯಾಂಗ್ ಸರ್ಕಲು ನಿಲ್ಬಾಗಲ್ಲೂ ಗೌರ್ಮೆಂಟ್ ಹಾಸ್ಪಿಟಲ್ ನಮ್ಮ ಬಾಸು ವಿ ಕೆ ಆರ್ ಅವರಿಗೆ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು ಅದೆಲ್ಲ ಒಂದು ಅದೇ ಥರ ಸರ್ಕಾರಿ ಆಸ್ಪತ್ರೆಗೆ ಬುಕ್ಸು ಎಲ್ಲ ದಾನ ಮಾಡಿದ್ದೀವಿ ಬಿ ಕೆ ರಾಜು ನಮ್ಮ ತಾತ ತಾತವರಾದ ಆರ್ಥಿಕ ಹಬ್ಬದ ಆರ್ಥಿಕ ಶುಭಾಶಯ ಪೇಷಂಟ್ಸಿಗೆಲ್ಲ ಅನ್ನೋ ಹಬ್ಬದಗಳೆಲ್ಲ ದಾನ ಮಾಡಿದ್ದೀವಿ ವಿ ಕೆ ರಾಜು ನಮ್ಮ ಬಾಸಾದ ಅವರ ಹಬ್ಬದ ಶುಭಾಶಯಗಳು ಬಗ್ಗೆ ಅವರ ಮಗ ಅವರ ಜೊತೆಯಿಂದ ನಾಲ್ವರು ಪಾಯವನ್ನು ಜಾತ ಬ್ಲಡ್ಡು ಆ್ಯಪಲನ್ನು ಎಲ್ಲ ಹಂಚ್ತಿದ್ದೀವಿ ಹಾಗೆ ಸರ್ಕಾರಿ ಶಾಲೆಗಳಲ್ಲಿ ಬಿಸ್ಸೋ ಎಲ್ಲ ಹಾಕ್ತಿದ್ದೀವಿ